Hi everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ಇದು ಲಂಗದ ಮೇಲಿನ ಬ್ಲೌಸ್, ಲಂಗ ಬ್ಲೌಸ್ ಬರುತ್ತೆ ನೋಡಿ. ಹತ್ತು ವರ್ಷದ ಹುಡುಗಿಗೆ ನಾನು ಹೊಲಿತಾ ಇರುವಂಥ ಲಂಗದ ಮೇಲಿನ ಬ್ಲೌಸು. ಇದ್ರ ಜೊತೆಗೆ ಲಂಗನೂ ನಾನು ಸ್ಟಿಚ್ ಮಾಡುವಾಗ ನಿಮಗೆ ತೋರಿಸ್ಕೊಡ್ತೀನಿ. ಇದು ಇಷ್ಟು ಅಳತೆ ಇದೆ. ನಾನು ಈಗ ಈ ಅಳತೆನ ಉಪಯೋಗಿಸ್ಕೊಂಡು ನಾನು ಈಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಆರಿ ವರ್ಕ್ ಮಾಡೋದಕ್ಕೆ. ಆರಿ ವರ್ಕ್ ಮಾಡ್ತೀನಿ, ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಈಗ ಇದು ಲೆಂತ್ ಬಂದು ನೋಡಿ ಹತ್ತು ಇಂಚು ವಿಡ್ತ್ ಬರುತ್ತೆ, ಒಂಬತ್ತು ಇಂಚು ರೆಡಿ ಇದೆ. ನಾನು ಪ್ಲಸ್ ಎರಡು ಇಂಚನ್ನು ಇಡ್ತೀನಿ, ಹನ್ನೊಂದು ಇಂಚು ಆಗುತ್ತೆ. ಹನ್ನೊಂದು ಇಂಚ್ಗೆ ಹಸಿ ದೊಡ್ಡದಾಗಿರಲಿ ಟ್ರಕ್ ಹಾಕಿಸ್ಕೊತೀವಿ ಅಂತ ಹೇಳಿದ್ದಾರೆ. ಹನ್ನೊಂದು ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೊಂಡೆ. ಹದಿನೆಂಟು ಇಂಚು ನಾನು ಉದ್ದನ ಇಡ್ತಾಯಿದ್ದೀನಿ. ಹದಿನೆಂಟು ಇಂಚು ಉದ್ದ ಇಟ್ಟರೆ ನಾನು ರೆಡಿ ಹದಿನೆಂಟು ಇಂಚು ಉದ್ದ ಬೇಕು. ಇಲ್ಲಿ ನಾನು ಫ್ರಿಲ್ಲನ್ನು ಕೊಡ್ತೀನಿ, ಒಂದು ಮೂರು ಇಂಚು ಫ್ರಿಲ್ಲನ್ನು ಕೊಡ್ತೀನಿ. ನಾನಿಲ್ಲಿ ಹದಿನೈದುವರೆಗೆ ಇಡ್ತಾಯಿದ್ದೀನಿ, ಲೆಂತನ್ನು ಹದಿನೈದುವರೆಗೆ ಇಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾನು ಕೆಳಗಡೆ ಫ್ರಿಲ್ ಬರುತ್ತೆ ಅದು, ಅದಕ್ಕೋಸ್ಕರ ಮೂರು ಇಂಚು ಫ್ರಿಲ್ ಬರುತ್ತೆ, ಅದಕ್ಕೋಸ್ಕರ ಹದಿನೈದು ಹದಿನೈದುವರೆ ಇಡ್ತಾಯಿದ್ದೀನಿ. ಸ್ಟಿಚಿಂಗ್ಗೆ ಅರ್ಧ ಇಂಚು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಹದಿನೈದುವರೆಯನ್ನು ಇಡ್ತಾಯಿದ್ದೀನಿ. ಜೊತೆಗೆ ಅಲ್ಲಿ ನೋಡಿ, ಇಲ್ಲಿ ನಾವು ಕಟ್ ಮಾಡಿ ತೆಗೆದುಬಿಡೋಣ ಇದನ್ನು. ನೋಡಿ, ಈಗ ನಮಗೆ ರೆಡಿ ಉದ್ದ ಅಳತೆ ಎಲ್ಲ ಸಿಕ್ಕಿದೆ. ನಾವು ಬಾರ್ಡರ್ನ ಅಟ್ಯಾಚ್ ಮಾಡೋದ್ರಿಂದ ಈಗೆಲ್ಲ ಅಳತೆ ರೆಡಿ ಇದೆ, ಅಳತೆ ತೆಗಿಯೋ ಅವಶ್ಯಕತೆ ಏನಿಲ್ಲ. ಈಗ ನಾವು ಈಗ ಏನು ಮಾಡಬೇಕು, ಬ್ಲೌಸು ವಿಡ್ತೇನಿದೆ ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಐದು ಇಂಚನ್ನು ತಗೋಬೇಕು. ನೋಡಿ, ಐದು ಇಂಚ್ಗೆ ಒಂದು ಮಾರ್ಕನ್ನು ಕಾಣಿಸ್ತಿದೆಯಾ? ಐದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ಎರಡು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊತೀನಿ. ಜೊತೆಗೆ ಇಲ್ಲಿಂದ ಇಲ್ಲಿಗೆ ಐದು ಇಂಚನ್ನು, ಐದು ಇಂಚು ಸಾಕಾಗತ್ತೆ. ಐದು ಇಂಚಿಗೆ ಒಂದು ಮಾರ್ಕನ್ನು ಇಲ್ಲಿ ಮಾಡ್ಕೋತೀನಿ ನಾನು. ಇದಿಷ್ಟನ್ನು ಮಾರ್ಕನ್ನು ಮಾಡ್ಕೊಂಡು ಬಟ್ಟೆ ಮೇಲೆ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸ್ಕ್ವೇರ್ ನೆಕ್ ಹೊಲಿತಾ ಇರುವಂಥದ್ದು. ಮುಂದೆ ಕತ್ತು ಬಂದು ಆರೂವರೆ ಇಂಚಿದೆ ನೋಡಿ, ಆರೂವರೆ ಇಂಚಿದೆ. ಆರೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಈ ಸ್ಕೇಲಿಂದ ಒಂದು ಗೆರೆಯನ್ನು ಹಾಕೊಳ್ಳೋಣ. ನೋಡಿ, ಮುಂದೆ ಕತ್ತಿದು, ಹಿಂದೆ ಕತ್ತು ಬಂದು ಎಂಟು ಇಂಚನ್ನು ಇಡ್ತಾ ಇದ್ದೀನಿ. ಎಂಟು ಇಂಚ ಉದ್ ಹಿಂದೆ ಕತ್ತಿಡ್ತೀನಿ. ಜೊತೆಗೆ ಹುಕ್ಕು ಬಂದು ಬ್ಯಾಕ್ ಸೈಡೇ ಬರುತ್ತೆ. ಇದಿಷ್ಟು ನಾವು ಅಳತೆ ತಗೊಂಡ್ರೆ ಸಾಕಾಗತ್ತೆ. ಈಗ ಇದನ್ನು ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಫಸ್ಟು ಫ್ರಂಟನ್ನು ಸ್ಕ್ವೇರ್ ನೆಕ್ ನೋಡಿ, ಇಲ್ಲಿ ಸ್ವಲ್ಪ ಅಗಲ ಬರಲಿ. ಇಲ್ಲಿ ಬಂದು ನಾವು ಕರೆಕ್ಟಾಗಿ ಅಷ್ಟೇ ಒಳಗಡೆಗೆ ತಗೊಂಡ್ರೂ ಆಗತ್ತೆ. ಇದಾಯ್ತಲ್ವ. ಈಗ ಈಗ ಇಲ್ಲಿಂದ ಬಂದು ಇಲ್ಲಿ ನೋಡಿ, ಇಲ್ಲಿಂದ ಈ ರೀತಿ ಅಳತೆನ ತಗೊಳ್ಳೋಣ. ಅಳತೆನ ತಗೊಂಡು ಶೇಪು ನಾವು ಸ್ವಲ್ಪ ಶೇಪನ್ನು ತೆಗಿಬೇಕಲ್ವ, ಸ್ವಲ್ಪ ನೋಡಿ ಒಂದು ಹಾಫ್ ಇಂಚಷ್ಟು ಶೇಪನ್ನು ತೆಗೆದ್ರೆ ಆಯಿತು. ಇದಿಷ್ಟನ್ನು ಆದ ನಂತರ ನೋಡಿ ಇದನ್ನು ತೆಗೆದುಬಿಟ್ಟು ಇಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಇದಕ್ಕೆ ಮಾರ್ಕ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿಗೆ ಮಾರ್ಕನ್ನು, ಇದು ಯಾವ ನ್ಯಾರದಲ್ಲಿದೆ ಕಾಣಿಸ್ತಿದೆಯಾ ನೋಡಿ ಫ್ರೆಂಡ್ಸ್, ಇದು ಇದು ಯಾವ ನ್ಯಾರದಲ್ಲಿದೆ ಅಲ್ಲಿಗೆ ತಗೊಂಡು ಇಲ್ಲಿ ನೋಡಿ. ಈಗ ಇಲ್ಲಿ ಎಂಟು ಇಂಚ್ಗೆ ಮಾರ್ಕ್ ಮಾಡಿದ್ದೀನಲ್ಲ, ಸ್ಕೇಲಿಂದ ನೋಡಿ ಇಲ್ಲಿ ಸ್ಕೇಲಿಂದ ಕರೆಕ್ಟಾಗಿ ಸ್ಟ್ರೈಟಾಗಿ ಗೆರೆಯನ್ನು ಹಾಕ್ಕೊಂಬಿಡೋಣ. ನೋಡಿ ಈ ರೀತಿ ಸ್ಟ್ರೈಟಾಗಿ ಗೆರೆಯನ್ನು ಹಾಕೊಳ್ಳೋಣ. ಹಾಕೊಂಡು ಇಲ್ಲಿಂದ ಸ್ಕ್ವೇರ್ ಚೆನ್ನಾಗಿ ಕಾಣಿಸುತ್ತೆ, ಸ್ಕ್ವೇ ಸ್ಕ್ವೇರ್ ನೆಕ್ಕು. ಹೀಗೆ ಇಷ್ಟು, ಇದು ಫ್ರಂಟು, ಇದು ಬ್ಯಾಕು ಫ್ರೆಂಡ್ಸ್, ಇದು ಇದು ಬ್ಯಾಕು, ನೆಕ್ಸ್ಟ್ ಇದು ಫ್ರಂಟು. ಈಗ ನಾನು ಬಟ್ಟೆ ಮೇಲೆ ಯಾವ ರೀತಿ ಮಾರ್ಕ್ ಮಾಡ್ಕೋತೀನಿ ಅಂತ ನೋಡಿ. ಈಗ ನೋಡಿ ಎಡ್ಜಿಗೆ ಈ ರೀತಿ ಇಟ್ಕೊಂಡಿದ್ದೀನಿ ನಾನು. ಪುನಃ ಈಗ ಇದನ್ನು ಬಟ್ಟೆ ಮೇಲೆ ಈ ರೀತಿ ಹಾಕೊಂಡಿದ್ದೀನಿ, ನೋಡ್ಬೋದು. ಬಟ್ಟೆ ಮೇಲೆ ಈ ರೀತಿ ಹಾಕೊಂಡ ನಂತರ ಇಲ್ಲೇನಿದೆಯಲ್ಲ ಕರೆಕ್ಟಾಗಿ ಇಟ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಇದೇನಿದೆ, ಇದೆಷ್ಟಿದೆ, ನಾವು ಯಾವ ರೀತಿ ಮಾಡಿದ್ದೀವಿ ಅಲ್ಲ ನೋಡಿ, ಈ ರೀತಿ ಮಾರ್ಕನ್ನು ಮಾಡ್ಕೊಳ್ಳಿ. ನಾವು ಅಪ್ಸರ ಪೆನ್ಸಿಲಲ್ಲಿ, ನಾವು ಗ್ಲಾಸ್ ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ಅದು ಹೋಗಲ್ಲ. ಅದಕ್ಕೋಸ್ಕರ ನಾವು ಅದನ್ನೇ ಯೂಸ್ ಮಾಡುವಂಥದ್ದು. ನಾವು ಮಾರ್ಕರಲ್ಲಿ ಇದು ಮಾಡ್ಕೊಂಡ್ರೆ ಏನಾಗುತ್ತೆ, ಅದು ನಾವು ಕೈ ಹಾಕಿ ನಾವು ವರ್ಕನ್ನು ಮಾಡುವಾಗ ಏನಾಗುತ್ತೆ, ಅದು ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡಬೇಡಿ. ಇದು ಗ್ರಾ ಗ್ಲಾಸ್ ಪೆನ್ಸಿಲ್ ಅಂತ ಸಿಗತ್ತೆ, ಅದನ್ನು ತಗೊಂಡು ಯೂಸ್ ಮಾಡ್ಕೊಳ್ಳಿ. ನೋಡಿ ಇದಕ್ಕೆ ಯಾವುದೇ ಡಾಟ್ಸ್ ಎಲ್ಲ ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಡಾಟ್ಸನ್ನು ಎಲ್ಲೆಲ್ಲಿ ಯಾವ ರೀತಿ ಹಿಡಿಬೇಕು, ಮತ್ತು ಫ್ರಿಲ್ಸ್ ಬರುತ್ತೆ, ಕೆಳಗಡೆ ಫ್ರಿಲ್ಸ್ ಬರುತ್ತೆ, ಆ ಫ್ರಿಲ್ಸನ್ನು ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ನೀವು ಇದು ನೋಡ್ತಾ ಇರುವಂಥದ್ದು ಬ್ಯಾಕ್ ನೆಕ್ಕು. ಬ್ಯಾಕ್ ನೆಕ್ಕನ್ನು ರೆಡಿ ಮಾಡಿಕೊಂಡೆ ಈಗ ನಾನು. ನೋಡಿ ಈಗ ನೋಡ್ಬೋದು, ಈಗ ಇಲ್ಲಿ ನೋಡಿದ್ರಲ್ಲ, ಈಗ ನೋಡಿ ಈಗ ಹಾಕಿರುವಂಥ ಇದನ್ನು ಈ ಕಡೆನೂ ಅಷ್ಟೇ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಂಬಿಡೋಣ ಅಲ್ವಾ. ಈಗ ನೋಡಿ ಇದು ಈಗ ರೆಡಿಯಾಗಿದೆ. ಈಗ ಬ್ಯಾಕ್ ಬ್ಯಾಕ್ ಆಯಿತು, ಫ್ರಂಟನ್ನು ನೋಡೋಣ. ಈಗ ಇಲ್ಲಿ ನೋಡಿ, ಇಲ್ಲಿ ನಾನು ಫ್ರಂಟನ್ನು ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಕರೆಕ್ಟಾಗಿ ಅದ್ರ ನೇರಕ್ಕೆ ಇಟ್ಕೊಳ್ಳಿ. ಈಗ ನೋಡಿ ಇದ್ರ ನೇರಕ್ಕೆ ಇಟ್ಕೊಳ್ಳಿ. ಈ ಇದ್ರ ನೇರಕ್ಕೆ ಇಟ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಫಿನಿಶಿಂಗು ಬರುತ್ತೆ. ನಾವು ವರ್ಕ್ ಮಾಡುವಾಗ ಆರಾಮಾಗಿ ವರ್ಕ್ ಮಾಡ್ಬೋದು. ನೋಡಿ ಈ ರೀತಿ ನೀಟಾಗಿ ಇದಕ್ಕೆ ಮಾರ್ಕನ್ನು ಹಾಕೊಂಡ್ಬಿಟ್ಟು ಕರೆಕ್ಟಾಗಿರಲಿ, ಏರುಪೇರು ಬೇಡ. ನೋಡಿ ಇಲ್ಲಿ ಕರೆಕ್ಟಾಗಿ ಇಲ್ಲಿ ನೋಡಿ ಗೊತ್ತಾಗತ್ತೆ ನಿಮಗೆ. ಇದನ್ನು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡಾದ ನಂತರ ಇದನ್ನು ಈ ರೀತಿ ಬರ್ಕೋಬೇಕು. ಕಾಣಿಸ್ತಿದೆಯಾ ಫ್ರೆಂಡ್ಸ್? ನೋಡಿ ಇದನ್ನು ಅಷ್ಟೇ ಈ ಕಡೆ, ಸಾರಿ ಅದೇನಿದೆಯಲ್ಲ ಅದನ್ನು ಈ ರೀತಿ ಬರ್ಕೊಬೇಕು. ಬರ್ಕೊಂಡಾದ ನಂತರ ನೋಡಿ ಇಷ್ಟು ಬ ನೋಡಿದ್ರಲ್ಲ, ಈಗ ಇದು ಬರ್ಕೊಂಡಾಗಿದೆ. ಈಗ ನಾವು ಏನು ಮಾಡಬೇಕಂದ್ರೆ ಒಂದು ಹಾಫ್ ಹಾಫ್ ಇಂಚಷ್ಟು ಸ್ಟಿಚಿಂಗಿಗೆ ಬಿಡಬೇಕಾಗತ್ತೆ. ಇಷ್ಟನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಹಾಫ್ ಇಂಚು ಬಿಡಬೇಕಾಗತ್ತೆ. ಈಗ ನೋಡಿದ್ರಲ್ಲ ಈ ರೀತಿ, ಈಗ ನೋಡಿದ್ರಲ್ಲ ಈ ರೀತಿ ಕಾಣಿಸುತ್ತೆ ನಿಮಗೆ.